ಪ್ರದೋಷ ಪದ ಪದದ ಉತ್ಪತ್ತಿ ಹೀಗಿದೆ. ಪ್ರದೋಷನು ಕಲ್ಪ ಹಾಗೂ ದೋಷ ಇವರ ಮಗನಾಗಿದ್ದಾನೆ. ಅವನಿಗೆ ನಿಶಿತ ಮತ್ತು ವ್ಯುಸ್ತ ವ್ಯಸ್ತ ಎಂಬ ಹೆಸರಿನ ಇಬ್ಬರು ಸೋದರರಿದ್ದಾರೆ. ಈ ಮೂರು ಹೆಸರುಗಳ ಅರ್ಥ ರಾತ್ರಿಯ ಆರಂಭ, ಮಧ್ಯಭಾಗ ಮತ್ತು ಅಂತ್ಯ ಎಂಬುದಾಗಿದೆ. ಪ್ರತಿ ತಿಂಗಳಲ್ಲಿ ಮತ್ತು ಪ್ರತಿ ಪಕ್ಷದ ಅವಧಿಯಲ್ಲಿ ತ್ರಯೋದಶಿಯ ದ್ವಾದಶಿಯ ಅಂತ್ಯವನ್ನು ಸೇರುವಾಗಿನ ಸಮಯ ಬಿಂದುವನ್ನು ಪ್ರದೋಷ ಎಂದು ಕರೆಯಲಾಗುತ್ತದೆ. ನಾಳೆ ನಮ್ಮಲ್ಲಿ ಇರುವ ಕಷ್ಟ ಪರಿಹಾರವನ್ನು ಕಂಡುಕೊಳ್ಳಲು ಕೆಳಗಿನ ಸ್ತೋತ್ರ ಪಠಿಸಿರಿ. ಸ್ತೋತ್ರ ಪಠನೆ ಬಾರದಿರುವವರು ಅದರ ಅರ್ಥ ಸಹ ಓದಬಹುದು. ಶುಭವಾಗಲಿ. ದಾರಿದ್ರ್ಯ ದಹನ ಶಿವ ಸ್ತೋತ್ರ. ಪ್ರಸ್ತಾವನೆ ಸಂಸ್ಕೃತ ಭಾಷೆಯಲ್ಲಿದೆ. ದಾರಿದ್ರ್ಯಂ ಎಂಬ ಒಂದು ಪದಕ್ಕೆ ಭಾರತೀಯ ಭಾಷೆಗಳಲ್ಲಿ ಅಂತಹುದೇ ಆದ ಅರ್ಥವುಳ್ಳ ಪದಗಳಿವೆ. ಆದರೆ ಈ ಪದಕ್ಕೆ ಪಾಶ್ಚಿಮಾತ್ಯ ಭಾಷೆಗಳಲ್ಲಿ ಸರಿಸಮಾನವಾದ ಪದಗಳೇ ಇಲ್ಲವೆಂದರೂ ಅತಿಶಯೋಕ್ತಿಯಲ್ಲ. ಇದೇ ಸಂಸ್ಕೃತ ಭಾಷೆಯ ಸೌಂದರ್ಯ. ದಾರಿದ್ರ್ಯಂ ಎಂಬ ಪದಕ್ಕೆ ಸಾಮಾನ್ಯವಾಗಿ ಅರ್ಥೈಸುವುದೇನೆಂದರೆ ಬಡತನ ಎಂಬುದಾಗಿ. ಬಡತನದ ಬಗ್ಗೆ ಯೋಚಿಸಿದಾಗ ನಮ್ಮ ಗಮನಕ್ಕೆ ಬರುವುದು ಭೌತಿಕ ಸಂಪತ್ತು ಹಾಗೂ ಅದರ ಸುತ್ತ ಸುತ್ತಿಕೊಂಡಿರುವ ಅಗತ್ಯತೆಗಳು. ಆದರೆ ದಾರಿದ್ರ್ಯಂ ಪದದ ಅಂತರಾರ್ಥವು ಇದಕ್ಕಿಂತ ವಿಶಾಲವಾದದ್ದು. ಭೌತಿಕವಾಗಿ ಅಪಾರ ಸಂಪತ್ತನ್ನು ಗಳಿಸುವ ಗಳಿಸಿರುವವನು ಅಥವಾ ಹುಟ್ಟಿನಿಂದಲೇ ಅಗರ್ಭ ಶ್ರೀಮಂತ ಕುಟುಂಬದಲ್ಲಿ ಬೆಳೆದು ಬಂದವನು ಕೂಡ ದಾರಿದ್ರ್ಯದಿಂದ ಬಳಲುತ್ತಿರಬಹುದು. ಹಲವಾರು ಶ್ರೀಮಂತ ವ್ಯಕ್ತಿಗಳು ತಮ್ಮ ರಜೆ ದಿನಗಳನ್ನು ದಿನಕ್ಕೊಂದು ದೇಶದಲ್ಲಿ ಕಳೆದು ದಿನನಿತ್ಯವೂ ಐಷಾರಾಮಿ ಕಾರುಗಳಲ್ಲಿ ಓಡಾಡಿಕೊಂಡಿದ್ದರೂ ಅವರುಗಳು ಸಹ ದಾರಿದ್ರ್ಯವನ್ನು ಅನುಭವಿಸುತ್ತಿರಬಹುದು. ಅವರಲ್ಲಿ ಕೆಲವರನ್ನು ಕೂಲಿಯವರೊಂದಿಗೋ ಅಥವಾ ತರಕಾರಿ ಮಾರುವವರೊಂದಿಗೋ ಒಂದೆರಡು ರೂಪಾಯಿಗಳಿಗೂ ಚೌಕಾಸಿ ಮಾಡುವವರನ್ನು ಕಾಣಬಹುದು. ಈ ವಿಧದ ಅವರ ನಡ ನಡವಳಿಕೆಗಳು ಅವರು ಅನುಭವಿಸುತ್ತಿರುವ ದಾರಿದ್ರ್ಯದ ಬಗೆಗೆ ಕೆಲವು ಉದಾಹರಣೆಗಳು. ಇದೇ ರೀತಿಯ ಅನೇಕ ಸಂದರ್ಭಗಳನ್ನು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಾವು ಗಮನಿಸುವುದು. ಇವುಗಳ ಒಟ್ಟಿನ ಸಾರಾಂಶವೆಂದರೆ ದಾರಿದ್ರ್ಯವು ಭೌತಿಕ ದಾರಿದ್ರ್ಯಕ್ಕೆ ಮಾತ್ರ ಅನ್ವಯಿಸಲಾರದು ಎಂಬುದನ್ನು ಖಚಿತಪಡಿಸುತ್ತದೆ. ದಾರಿದ್ರ್ಯವು ಭೌತಿಕ ಅಥವಾ ಸಂಪತ್ತಿಗೆ ಇಲ್ಲವೇ ಆಧ್ಯಾತ್ಮಿಕ ಬಡತನಕ್ಕೂ ಅನ್ವಯಿಸುತ್ತದೆ. ಮಹರ್ಷಿ ವಸಿಷ್ಠರ ಈ ಸ್ತೋತ್ರವು ಈ ವಿಧದ ಬಡತನದ ದುಃಖಗಳನ್ನು ನಾಶ ಮಾಡಲೆಂದು ದೇವದೇವ ಮಹಾದೇವನಲ್ಲಿ ಪ್ರಾರ್ಥಿಸುವುದು. ಶಿವನು ತಮೋಗುಣದ ಸಾಕಾರ ಮೂರ್ತಿಯಾದರೆ ಮಹಾವಿಷ್ಣುವು ಸತ್ವ ಹಾಗೂ ರಜೋಗುಣಗಳ ಸಹಕಾರ ಮೂರ್ತಿ. ಎಲ್ಲ ಮೂರು ಗುಣಗಳು ಪರಸ್ಪರ ಏಕಕಾಲದಲ್ಲಿ ಅಸ್ತಿತ್ವದಲ್ಲಿರಬೇಕು. ಹಾಗಾಗಿ ಸೃಷ್ಟಿ ಸ್ಥಿತಿ ಲಯಗಳ ಅಧಿಪತಿಗಳು ಪರಸ್ಪರ ಜೊತೆಯಾಗಿ ಬ್ರಹ್ಮಾಂಡ ನೃತ್ಯವನ್ನು ವಿಶ್ವದ ಸಮತೋಲನಕ್ಕಾಗಿ ನರ್ತಿಸಬೇಕು. ಶ್ಲೋಕ ಒಂದು ಸಂಸ್ಕೃತದಲ್ಲಿ. ವಿಶ್ವೇಶ್ವರಾಯ ನರಕಾರ್ಣವ ತಾರಣಾಯ ಕರುಣಾಮೃತಾಯ ಶಶಿಶೇಖರಧಾರಣಾಯ ಕರ್ಪೂರಕಾಂತಿಧವಲಾಯ ಜಟಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಕನ್ನಡದಲ್ಲಿ ವಿಶ್ವೇಶ್ವರನೇ, ನರಕಾಂಬುದಿ ದಾಟಿಸುವನೇ, ಕರ್ಣಾಮೃತನೇ, ಚಂದ್ರಶಿಖೆಯ ಭೂಷಣನೇ, ಕರ್ಪೂರ ಮಲ್ಲಿಗೆ ಧವಳವರ್ಣನೇ, ಜಟಾಧರನೇ, ದಾರಿದ್ರ್ಯ ದುಃಖ ದಹಿಸುವನೇ, ಶಿವನೇ ನಮಿಪೆ. ವಿವರಣೆ: ಯಾರ ಸಮಸ್ತ ವಿಶ್ವದ ಅಧಿಪತಿಯೋ, ಯಾರು ನಮ್ಮನ್ನು ನರಕ ಸದೃಶವಾದ ಸಂಸಾರ ಸಾಗರವನ್ನು ದಾಟಲು ಸಹಕರಿಸುತ್ತಾರೋ, ಯಾರ ಪರಮ ಪವಿತ್ರವಾದ ನಾಮವು ಕಿವಿಗೆ ಅಮೃತದಂತೆ ಅಪ್ಯಾಯಮಾನವನ್ನುಂಟು ಮಾಡುತ್ತದೋ, ಯಾರು ಅರ್ಧಚಂದ್ರನನ್ನು ಒಡವೆಯಂತೆ ಧರಿಸಿರುವರೋ, ಯಾರ ದೇದೀಪ್ಯಮಾನವಾದ ಕರ್ಪೂರದ ದೀಪವು ಶುಭ್ರವಾದ ಬೆಳಕಿನಂತೆ ಬೆಳಗುತ್ತಿದೆಯೋ, ಯಾರು ಬಾಚಿರದ ಹಾಗೂ ಕತ್ತರಿಸದೇ ಇರುವ ಕೂದಲನ್ನು ಧರಿಸಿರುವರೋ, ಬಡತನದ ದುಃಖವನ್ನು ದಹಿಸುವ ಆ ಶಿವನಿಗೆ ನಾನು ವಂದಿಸುವೆ. ಶ್ಲೋಕ ಎರಡು ಸಂಸ್ಕೃತದಲ್ಲಿ. ಗೌರೀಪ್ರಿಯಾಯ ರಜನೀಶ ಕಲಾಧರಾಯ ಕಾಲಾನಂತಕಾಯ ಭುಜಗಾದಿಪಂಕಜ ಕಣಾಯ ಗಂಗಾಧರಾಯ ಗಜರಾಜ ವಿಮರ್ದನಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಕನ್ನಡದಲ್ಲಿ ಗೌರಿಪ್ರಿಯ ಚಂದ್ರಕಲೆ ಧರಿಸುವವನೇ, ಕಾಲಾಂತಕನೇ, ಸರ್ಪರಾಜ ಕಂಕಣನೇ, ಗಂಗಾಧರನೇ, ಗಜರಾಜನ ಮಣಿಸಿದವನೇ, ದಾರಿದ್ರ್ಯ ದುಃಖ ದಹಿಸುವನೇ, ಶಿವನೇ ನಮಿಪೆ. ವಿವರಣೆ: ಯಾರನ್ನು ದೇವಿ ಪಾರ್ವತಿಯು ಆರಾಧಿಸುತ್ತಾಳೋ, ಯಾರು ರಾತ್ರಿಯ ಅಧಿದೇವತೆಯಾದ ಅರ್ಧಚಂದ್ರನನ್ನು ತನ್ನ ಶಿಖ ಶಿರದಲ್ಲಿ ಧರಿಸುವನೋ, ಯಾ ಕಾಲ ಯಮನನ್ನೇ ನಾಶಪಡಿಸುವವನು, ಯಾರು ಸರ್ಪಗಳ ರಾಜನನ್ನೇ ತನ್ನ ತೋಳ್ಬಲದಿನ್ ತೋಳ್ಬಂದಿಯನ್ನಾಗಿ ಧರಿಸುವವನು, ಯಾರು ತನ್ನ ಶಿರದಲ್ಲಿ ಗಂಗೆಯನ್ನು ಇಟ್ಟುಕೊಂಡಿರುವನೋ, ಯಾರು ಗಜರಾಜನನ್ನು ಸಂಹಾರ ಮಾಡಿದವನೋ, ಬಡತನದ ದುಃಖಗಳನ್ನು ಸುಟ್ಟು ಬೂದಿ ಮಾಡುವ ಓ ಶಿವನೇ, ನಿನಗೆ ನನ್ನ ಭಕ್ತಿಪೂರ್ವಕ ನಮನಗಳು.
ಶ್ಲೋಕ ಮೂರು ಸಂಸ್ಕೃತದಲ್ಲಿ.
ಶ್ಲೋಕ ಎರಡು ಸಂಸ್ಕೃತದಲ್ಲಿ. ಭಕ್ತಿಪ್ರಿಯಾಯ ಭವರೋಗ ಭಯ ಭಯಾಪಹಾಯ ಉಗ್ರಾಯ ದುರ್ಗಭವ ಸಾಗರ ತಾರಣಾಯ ಜ್ಯೋತಿರ್ಮಯಾಯ ಪುನರುದ್ಧರವ ವನರಾವರಣಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಕನ್ನಡದಲ್ಲಿ ಭಕ್ತಿಪ್ರಿಯನೇ, ಭವರೋಗ ಭಯಹರನೇ, ಉಗ್ರನೇ, ದುರ್ಗಮ ಭಾವ ಭವಾಬಂಧಿಯ ದಾಟಿಸುವವನೇ, ಜ್ಯೋತಿಸ್ವರೂಪಿ ಮರ ಮರುಜನ್ಮ ನಿವಾರಕನೇ, ದಾರಿದ್ರ್ಯ ದುಃಖ ದಹಿಸುವನೇ, ಶಿವನೇ ನಮಿಪೆ. ವಿವರಣೆ: ಯಾರನ್ನು ಅವನ ಭಕ್ತನು ತೀವ್ರವಾಗಿ ಪ್ರೀತಿಸಲ್ಪಡುತ್ತಾನೋ, ಮಾನವನ ಜೀವನದಲ್ಲಿ ರೋಗ ರುಜಿನಗಳ ಭೀತಿಯನ್ನು ನಾಶಪಡಿಸುವನೋ, ಯಾರ ಇರುವಿಕೆಯೇ ದುರ್ಜನರ ಮನದಲ್ಲಿ ಭೀತಿ ಹುಟ್ಟಿಸುವುದೋ, ದುರ್ಭರವಾದ ಸಂಸಾರ ಸಾಗರವನ್ನು ದಾಟಲು ಮಾರ್ಗದರ್ಶನವನ್ನು ನೀಡುವನೋ, ಯಾರು ಬೆಳಕಿನ ಮೂರ್ತ ಸ್ವರೂಪನೋ, ಯಾರು ತನ್ನ ದಿವ್ಯನಾಮಗಳನ್ನು ಪಠಿಸುವಾಗ ನಾಟ್ಯಗೈಯುತ್ತಾರೋ, ಬಡತನದ ಬೇಗೆಯ ದುಃಖಗಳನ್ನು ಸುಟ್ಟು ಬೂದಿ ಮಾಡುವ ಮಹೇಶ್ವರನಿಗೆ ನನ್ನ ಭಕ್ತಿಪೂರ್ವಕ ನಮನಗಳು. ಶ್ಲೋಕ ನಾಲ್ಕು ಸಂಸ್ಕೃತದಲ್ಲಿ. ಚರ್ಮಾಂಬರಾಯ ಶವಭಸ್ಮ ವಿಲೇಪನಾಯ ಫಲೇಕ್ಷಣಾಯ ಮಣಿಕುಂಡಲ ಮಂಡಿತಾಯ ಮಂಜೀರಪದಾಯ ಗಲಾಯ ಜಟಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಕನ್ನಡದಲ್ಲಿ ಚರ್ಮಾಂಬರನೇ, ಶವಭಸ್ಮ ವಿಲೇಪಿತನೇ, ಹಣೆಗಣ್ಣವನೇ, ಸರ್ಪಕುಂಡಲ ಶೋಭಿತನೇ, ಪಾದದಿ ಗೆಜ್ಜೆ ತೊಟ್ಟವನೇ, ಜಟಾಧರನೇ, ದಾರಿದ್ರ್ಯ ದುಃಖ ದಹಿಸುವನೇ, ಶಿವನೇ ನಮಿಪೆ. ವಿವರಣೆ: ಯಾರ ವಸ್ತ್ರವು ಪ್ರಾಣಿಯ ಚರ್ಮದಿಂದಾಗಿರುವುದೋ, ಯಾರು ತನ್ನ ಶರೀರವನ್ನೆಲ್ಲ ಚಿತೆಯಲ್ಲಿ ಉರಿದು ಬೂದಿಯಾದ ಭಸ್ಮವನ್ನೇ ಲೇಪಿಸಿಕೊಳ್ಳುವನೋ, ಯಾರು ತನ್ನ ಕಾಲುಗಳಿಗೆ ಸುಮಧುರ ನಾದವನ್ನು ಉಂಟುಮಾಡುವ ಗೆಜ್ಜೆಯನ್ನು ಧರಿಸಿರುವನೋ, ಯಾರು ತನ್ನ ತಲೆಗೂದಲನ್ನು ಬಾಚದೆ ಕತ್ತರಿಸದೆ ಇಟ್ಟುಕೊಂಡಿರುವನೋ, ಬಡತನದ ದುಃಖಗಳನ್ನು ಕ್ಷಣಮಾತ್ರದಲ್ಲಿ ಸುಟ್ಟು ಬೂದಿ ಮಾಡುವ ಹೇ ಶಂಕರನೇ, ನಿನಗೆ ನನ್ನ ಪ್ರಣಾಮಗಳು. ಶ್ಲೋಕ ಐದು ಸಂಸ್ಕೃತದಲ್ಲಿ. ಪಂಚಾನನಾಯ ಫಣಿರಾಜವಿಭೂಷಣಾಯ ಹೇಮಾಂಶುಕಾಯ ಭುವನತ್ರಯಮಂಡನಾಯ ಆನಂದಭೂಮಿ ವರದಾಯ ತಮೋಹರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಕನ್ನಡದಲ್ಲಿ ಐಮೊಗನೆ, ಸರ್ಪರಾಜ ವಿಭೂಷಿತನೇ, ಹೊನ್ನತ್ತರಿಯ ಹೊದ್ದವನೇ, ಮೂ ಮೂಲೋಕ ಶೋಭಿಪನೇ, ಆನಂದಾಶ್ರಯನೇ, ವರದನೇ, ತಮೋಹರನೇ, ದಾರಿದ್ರ್ಯ ದುಃಖ ದಹಿಸುವನೇ, ಶಿವನೇ ನಮಿಪೆ. ವಿವರಣೆ: ಯಾರಿಗೆ ಐದು ಮುಖಗಳಿರುವುದೋ ಹಾಗೂ ಸರ್ಪರಾಜನನ್ನೇ ಆಭರಣವಾಗಿ ಧರಿಸುವವನೋ, ಯಾರು ದಿವ್ಯವಾದ ಬಂಗಾರದ ವಸ್ತ್ರವನ್ನು ಧರಿಸುವವನೋ, ಮೂರು ಲೋಕಗಳಲ್ಲೂ ಶೋಭಿಸಲ್ಪಟ್ಟವನು, ಭಕ್ತರಿಗೆ ಬೇಡಿದ ವರವನ್ನು ಕರುಣಿಸುವವನು, ಆನಂದದ ಸಾಗರನು, ತಾಮಸ ಶಕ್ತಿಯನ್ನೇ ಮೂರ್ತೀಭವಿಸಿರುವ ಬಡತನದ ಬೇಗೆಯನ್ನು ಸುಟ್ಟು ಬೂದಿ ಮಾಡುವ ಶಿವನಿಗೆ ನನ್ನ ನಮನಗಳು. ಶ್ಲೋಕ ಆರು ಸಂಸ್ಕೃತದಲ್ಲಿ. ಭಾನುಪ್ರಿಯಾಯ ದುರಿತಾರ್ಣವತಾರಣಾಯ ಕಾಲಾಂತಕಾಯ ಕಮಲಾಸನಾಯ ಪೂಜಿತಾಯ ನೇತ್ರತ್ರಯಾಯ ಶುಭಲಕ್ಷಣ ಲಕ್ಷ್ಮಿತಾ ಲಕ್ಷಿತಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಕನ್ನಡದಲ್ಲಿ ಭಾನುಪ್ರಿಯನೇ, ಶಾಪಶರದಿ ದಾಟಿಸುವನೇ, ಕಾಲಾಂತಕನೇ, ಕಮಲಾಸನ ಪೂಜಿತನೇ, ಮುಕ್ಕಣ್ಣನೇ, ಶುಭಲಕ್ಷಣ ತೋರುವವನೇ, ದಾರಿದ್ರ್ಯ ದುಃಖ ದಹಿಸುವನೇ, ಶಿವನೇ ನಮಿಪೆ. ವಿವರಣೆ: ಯಾರು ಸೂರ್ಯದೇವನಿಗೆ ಅತ್ಯಂತ ಪ್ರಿಯ ಪ್ರೀತಿಪಾತ್ರನೋ, ಯಾರು ನಮಗೆ ಸಂಸಾರ ಸಾಗರವನ್ನು ಕ್ಷೇಮವಾಗಿ ದಾಟಲು ಸಹಾಯ ಮಾಡುತ್ತಾರೋ, ಯಾರು ಯಮಧರ್ಮರಾಜನನ್ನು ನಾಶಪಡಿಸಿದವನೋ, ಕಮಲಪುಷ್ಪದ ಸಿಂಹಾಸನದಲ್ಲಿ ವಿರಾಜಮಾನನಾಗಿರುವ ಬ್ರಹ್ಮನಿಂದ ಆರಾಧಿಸಲ್ಪಡುವವನನ್ನು ಮತ್ತು ಯಾರಿಗೆ ಮೂರು ಕಣ್ಣುಗಳಿದ್ದು ಸಮಸ್ತ ಶುಭಲಕ್ಷಣಗಳನ್ನು ತೋರುವ, ಬಡತನದ ದುಃಖಗಳನ್ನು ಕ್ಷಣಾರ್ಧದಲ್ಲಿ ಸುಟ್ಟು ಬೂದಿ ಮಾಡುವ ಆ ಶಿವನಿಗೆ ನನ್ನ ಭಕ್ತಿಪೂರ್ವಕ ನಮನಗಳು. ಶ್ಲೋಕ ಎರಡು ಸಂಸ್ಕೃತದಲ್ಲಿ. ರಾಮಪ್ರಿಯಾಯ ರಘುನಾಥ ವರಪ್ರದಾಯ ನಾಗಪ್ರಿಯಾಯ ನರಕಾರ್ಣವರತರಣಾಯ ಪುಣ್ಯಾಯ ಪುಣ್ಯಚರಿತಾಯ ಸುರಾರ್ಚಿತಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಕನ್ನಡದಲ್ಲಿ ರಾಮಪ್ರಿಯನೇ, ರಘುನಾಥ ವರದಾತನೇ, ನಾಗಪ್ರಿಯ ನರಕಾರ್ಣವ ದಾಟಿಸುವವನೇ, ಪುಣ್ಯಸ್ವರೂಪಿ ಪುಣ್ಯಚರಿತ್ರ ದೇವ ಪೂಜಿತನೇ, ದಾರಿದ್ರ್ಯ ದುಃಖ ದಹಿಸುವನೇ ಶಿವನೇ ನಮಿಪೆ. ವಿವರಣೆ: ಯಾರು ವಿಷ್ಣುವಿನ ಅವತಾರವಾದ ಶ್ರೀರಾಮನಿಗೆ ಅತ್ಯಂತ ಪ್ರೀತಿಪಾತ್ರನೋ ಹಾಗೂ ರಘುವಂಶದ ಶ್ರೇಷ್ಠ ಚಕ್ರವರ್ತಿಯಾದ ಶ್ರೀರಾಮಚಂದ್ರನಿಗೆ ಅನೇಕ ವರಗಳನ್ನು ದಯಪಾಲಿಸಿರುವನೋ, ಸರ್ಪಗಳಿಗೆ ಅತ್ಯಂತ ಪ್ರೀತಿಪಾತ್ರನಾದವನೋ, ನರಕವನ್ನೇ ನಾಶಪಡಿಸಿದವನೋ, ಪವಿ ಪವಿತ್ರದಲ್ಲಿ ಪರಮಪವಿತ್ರನಾದವನು, ದೇವಾನುದೇವತೆಗಳಿಂದ ಪೂಜಿಸಲ್ಪಡುವವನು, ಭಕ್ತರ ಬಡತನದ ದುಃಖಗಳನ್ನು ಸುಟ್ಟು ಬೂದಿ ಮಾಡುವ ಆ ಶಂಕರ ಮಹಾದೇವನಿಗೆ ನನ್ನ ಭಕ್ತಿಪೂರ್ವಕ ನಮನಗಳು. ಶ್ಲೋಕ ಎಂಟು ಸಂಸ್ಕೃತದಲ್ಲಿ. ಮುಕ್ತೀಶ್ವರಾಯ ಫಲದಾಯ ಗಣೇಶ್ವರಾಯ ಗೀತಪ್ರಿಯಾಯ ವೃಷಭೇಶ್ವರ ವರ ವಾಹನಾಯ ಮಾತಂಗಚರ್ಮ ವಸನಾಯ ಮಹೇಶ್ವರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಕನ್ನಡದಲ್ಲಿ ಮುಕ್ತೀಶನೇ, ಫಲದಾತ ಗುಣಗಳೊಡನೆಯ ಗೀತಪ್ರಿಯನೇ, ವೃಷಭೇಂದ್ರ ವಾಹನನೇ, ಮಾತಂಗ ಚರ್ಮಧರನೇ, ಮಹೇಶ್ವರನೇ, ದಾರಿದ್ರ್ಯ ದುಃಖ ದಹಿಸುವನೇ ಶಿವನೇ ನಮಿಪೆ. ವಿವರಣೆ: ಸಂಪೂರ್ಣ ಭಕ್ತಿಯಿಂದ ಪೂಜಿಸಿದರೆ ಮುಕ್ತಿಯನ್ನು ದಯಪಾಲಿಸುವ ದೇವದೇವನೇ, ಅವನು ಗಣಗಳ ರಾಜ ಹಾಗೂ ಸಂಗೀತ ಪ್ರಿಯ ಮತ್ತು ಅವನ ವಾಹನವು ನಂದಿ. ಗಜಚರ್ಮವನ್ನೇ ಧರಿಸುವವನು ನೀನು. ಓ ಮಹೇಶ್ವರ, ನೀನು ಕ್ಷಣ ಮಾತ್ರದಲ್ಲೇ ಬಡತನದ ದುಃಖಗಳನ್ನು ಸುಟ್ಟು ಬೂದಿ ಮಾಡುವೆ. ನಿನ್ನ ಪಾದಗಳಲ್ಲಿ ಶರಣಾಗಿ ಭಕ್ತಿಯಿಂದ ನಮಸ್ಕರಿಸುವೆ. ಸಂಸ್ಕೃತದಲ್ಲಿ ಒಂಬತ್ತನೇ ಶ್ಲೋಕ. ಗೌರಿ ವಿಲಾಸ ಭುವನಾಯ ಮಹೋದರಾಯ ಪಂಚನನಾಯ ಶರಣಾಗತ ರಕ್ಷಕಾಯ ಶರ್ವಾಯ ಸರ್ವ ಜಗತಾಮತಿಕಾಪಾಯ ತನ್ಮೈ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಕನ್ನಡದಲ್ಲಿ ಗೌರಿ ವಿಲಾಸ ನಿಲಯನೇ, ಮುಕ್ತಿಪ್ರದಾತ ಐಮೋಗನೇ, ಶರಣೆಂಬರನು ಕಾಯುವನೇ, ಪ್ರಳಯಕರ ಎಲ್ಲ ಜಗದೊಡೆಯ ನಿನಗೆ ದಾರಿದ್ರ್ಯ ದುಃಖ ದಹಿಸುವನೇ ಶಿವನೇ ನಮಿಪೆ. ವಿವರಣೆ: ಭಕ್ತರ ದಾರಿದ್ರ್ಯವನ್ನು ದಹಿಸುವ ಗೌರೀದೇವಿಯ ಅನುಗ್ರಹ ಪ್ರಪಂಚವಾದ ದೇವದೇವನಾದ ಸಿಂಹದಂತಿರುವ ಸಮಸ್ತ ಕೋರಿಕೆಗಳ ಈಡೇರಿಸುವ ಕಲ್ಪವೃಕ್ಷವೇ ಆಗಿರುವ ರಕ್ಷಣೆಯನ್ನು ಬೇಡುವವರಿಗೆ ಸರ್ವಸ್ವವೂ ಆಗಿರುವ ಹಾಗೂ ಸಮಸ್ತ ವಿಶ್ವದ ಅಧಿಪತಿಯಾದ ಮಹಾದೇವನೇ ನಿನಗೆ ಭಕ್ತಿಪೂರ್ವಕ ನಮನಗಳು. ಫಲಶ್ರುತಿ ಸಂಸ್ಕೃತದಲ್ಲಿ ವಸಿಷ್ಠೇನ ಕೃತಂ ಸ್ತೋತ್ರಂ ಸರ್ವಂ ಸರ್ವಸಂಪನ್ನತರಂ ಪರಂ ತ್ರಿಸಂಧ್ಯಾಯ ಪಠೇನ್ನಿತ್ಯಂ ಸಹಿ ಸ್ವರ್ಗಮವಾಪ್ಯತಾಂ. ಫಲಶ್ರುತಿ ಕನ್ನಡದಲ್ಲಿ ವಸಿಷ್ಠ ವಾಮುನಿ ರಚಿಸಿದಿ ರಚಿಸದಿ ಸ್ತೋತ್ರವನ್ನು ಭಕ್ತಿಯಿಂದ ದಿನವೂ ಮೂರ್ಕಾಲ ಪಠಿಸುವವರಿಗೆಲ್ಲ ಸಂಪದ ಸ್ವರ್ಗ ಸುಖವು. ವಿವರಣೆ: ವಸಿಷ್ಠ ಮುನಿಗಳು ರಚಿಸಿದ ಈ ಸ್ತೋತ್ರವನ್ನು ತ್ರಿಕಾಲದಲ್ಲೂ ಭಕ್ತಿಯಿಂದ ಪಠಿಸುವವರ ಎಲ್ಲರ ರೋಗರುಜಿನಗಳನ್ನು ದೂರವಾಗಿ ಎಲ್ಲ ವಿಧದ ಸ್ವರ್ಗ ಸದೃಶವಾದ ಸಂಪತ್ತುಗಳನ್ನು ಅನುಭವಿಸುವರು. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. ಎಲ್ಲ ಪ್ರದೋಷ ಆಚರಿಸಿ ಶುಭವಾಗಲಿ. ಸರ್ವೇಷಾಂ ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವೇ ಜನಾ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ. ಕೃಷ್ ಕೃಷ್ಣಾರ್ಪಣಮಸ್ತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.